ಶ್ರೀ ಸ್ವಾಮಿ ಸಮರ್ಥ. ಶ್ರೀ Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವಿಡಿಯೋನ ಆರಂಭ ಮಾಡ್ತಿದ್ದೇನೆ. ಎಷ್ಟೋ ಜನರು ನಂಗೆ ಕಮೆಂಟ್ ಮುಖಾಂತರ ಹಾಕಿರಿ, ಅಕ್ಕ ತಾರಕ್ ಮಂತ್ರದ ಕನ್ನಡದಾಗ ಅರ್ಥ ಹೇಳ್ರಿ. ಆ ಒಂದು ಸಣ್ಣ ಪ್ರಯತ್ನವನ್ನು ಇವತ್ತು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋಕನು. ಈ ವಿಡಿಯೋ ಅಥವಾ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ಮಾಡಿರಿ, ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡಿರಿ. ನಿಶಂಕ ಹೋ ನಿರ್ಭಯ ಹೋ ಮನಾರೆ, ಪ್ರಚಂಡ ಸ್ವಾಮಿ ಬಳಪಾಟಿಸಿ ನಿತ್ಯ ಆಹೇ ಹೇ ಮನಾರೆ, ಅಥರ್ಗ್ಯ ಅವಧೂತ ಹೇ ಸ್ಮರಣಗಾಮಿ, ಅಶಕ್ಯ ಹಿ ಶಕ್ಯ ಕರತೀಲ ಸ್ವಾಮಿ. ಅಂದ್ರೆ ನಮ್ಮ ಮನುಷ್ಯರ ಅಂದ ಕೂಡಲೇ ಸಹಜವಾಗಿ ನಮ್ಮೆಲ್ಲರ ಮನಸ್ಸಾಗ ನಾವು ಎಷ್ಟೇ ವಿಶ್ವಾಸ ಇಟ್ಟಿದ್ದೆವು, ಎಷ್ಟೇ ದೃಢವಾದ ನಂಬಿಕೆ ಇಟ್ಟಿದ್ದೆ ಅಂದ್ರೂ ಕೂಡ ಎಲ್ಲೋ ಮನಸ್ಸಿನ ಎಲ್ಲೋ ಒಂದು ಮೂಲೆಯಲ್ಲಿ ನಮ್ಗೆ ಸಂಶಯ, ಡೌಟ, ಭಯ, ನಾ ಇಲ್ಲಿ ಈ ಸೇವೆ ಮಾಡುವಾಗ ಏನಾದ್ರು ತಪ್ಪು ಮಾಡೀನಿ ಅಥವಾ ಏನೋ ಇದರಿಂದ ನನಗೆ ಆಗ್ತಿತ್ತು, ನನಗೆ ಒಳ್ಳೇದಾಗ್ತಿತ್ತಿಲ್ಲೋ, ಅಥವಾ ನಾ ಯಾವುದಕ್ಕೋಸ್ಕರ ಮಾಡ್ಕದೇನೋ ಆ ಆಸೆ ಪೂರ್ಣ ಆಗ್ತಿತ್ತೇನೋ ಇಲ್ಲ, ಒಂದು ಮನಸ್ಸಾಗ ಭಯ ಮತ್ತು ಅಂಜಿಕೆ, ಸಂಶಯ ಇದೆಲ್ಲವನ್ನ ಬಿಟ್ಟ ನಿರ್ಭಯ ಆಗಂದ್ರೆ ಮನಸ್ಸಿನಾಗ ಯಾವುದೇ ರೀತಿ ಮನಸ್ಸಿನಾಗ ಡೌಟ, ಭಯ ಅನ್ನೋದು ಇರಬಾರ್ದು. ಯಾಕಂದ್ರೆ ಸ್ವಾಮಿ ಮಹಾರಾಜರ ಪ್ರಚಂಡ ಬಳಪಾಟಿ, ಪ್ರಚಂಡ ಸ್ವಾಮಿ ಬಲಹಿ ಅಂದ್ರೆ ಸ್ವಾಮಿ ಮಹಾರಾಜರ ಪ್ರಚಂಡವಾದ ಒಂದು ದೈವಶಕ್ತಿ ನಮ್ಮ ಜೊತೆ ಇದೆ. ಹಾಗಿರುವಾಗ ನಮ್ಗೆ ಯಾವುದೇ ರೀತಿ ಹೆದರಿಕೆ ಬೇಡ, ಯಾವುದೇ ರೀತಿ ಸಂಶಯ ಬೇಡ. ನಿಸ್ವಾರ್ಥ ಭಾವನೆಯಿಂದ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡಿದ್ವು ಅಂದ್ರೆ ಸ್ವಾಮಿ ಮಹಾರಾಜರ ಅಸಾಧ್ಯವಾದನ್ನು ಕೂಡ ಸಾಧ್ಯವಾಗಿ ಮಾಡಿಸ್ತಾರೋ ಅನ್ನೋ ಒಂದು ಪೈಲಾ ಒಂದು ಪ್ಯಾರಾಗ್ರಾಫ್ದ ಅರ್ಥ. ಜಿತೇ ಸ್ವಾಮಿ ಪಾಯ ಸಿತೇ ಸ್ವಾಮಿ ಚರಣ ತಿತೇ ನೂನ ಕಾಯ ಸ್ವಹೇ ಪ್ರಾರಬ್ಧ ಘಡವೀಹಿ ಮಾಯ ಆಜ್ಞೇವಿನ ಕಾಳ ಹೈ ನಾನೇ ತ್ಯಾಲ ಪರಲೋಕಿಹೀನ ಭೀತಿ ತಯಾಲ ಅಶಕ್ಯ ಹಿ ಶಕ್ಯ ಕರತೀಲ ಸ್ವಾಮಿ. ಅಂದ್ರೆ ಎಲ್ಲಿ ಸ್ವಾಮಿ ಮಹಾರಾಜರ ಚರಣ ಇರ್ತಾವೋ, ಎಲ್ಲಿ ಸ್ವಾಮಿ ಮಹಾರಾಜರ ಅಧಿಷ್ಠಾನ ಇರ್ತೈತೆ, ಅಲ್ಲಿ ಯಾವುದೇ ರೀತಿ ನ್ಯೂನ್ಯತೆ ಆಗಲಿ ತೊಂದರೆ ಆಗಲಿ ನಮ್ಮ ಜೀವನದಾಗ ಯಾವುದಕ್ಕೂ ಕೂಡ ಕೊರತೆ ಆಗೋಲ್ಲ. ಸ್ವಾಮಿ ಮಹಾರಾಜರ ಸ್ವತಃ ನಮ್ಮ ಪ್ರಾರಬ್ಧಗಳನ್ನು ನಮ್ಮ ಪಾಪಗಳನ್ನು, ನಮ್ಮ ಭೋಗಗಳನ್ನು, ಆ ಥರ ತೀವ್ರತೆಗಳನ್ನ ಕಡಿಮೆ ಮಾಡ್ತಿರ್ತಾರೋ. ಹಾಗಾಗಿ ನಮ್ಗೆ ಸ್ವಾಮಿ ಮಹಾರಾಜರ ಮ್ಯಾಗ ಸೇವೆಯನ್ನು ಮಾಡ್ಬೇಕು. ಸ್ವಾಮಿ ಮಹಾರಾಜರ ಏನೋ ಒಂದು ವಸ್ತು ಆಗಲಿ, ಏನೋ ಒಂದು ನಮ್ಮ ಕನಸಾಗಲಿ, ನಾವು ಆ ಸೇವೆಯನ್ನು ಅದಕ್ಕೋಸ್ಕರ ಮಾಡ್ತೇವೆ. ಅದು ಸಿಗ್ದಿಲ್ಲ ಅಂದ್ರೆ ಸ್ವಾಮಿ ಮಹಾರಾಜರ ಮ್ಯಾಗ ಅವಿಶ್ವಾಸವನ್ನು ತೋರಿಸ್ಬಾರ್ದು. ನಾವು ಒಂದು ತಲೆಯಾಗ ಇಟ್ಕೋಬೇಕು, ಸ್ವಾಮಿ ಮಹಾರಾಜರು ನನಗೆ ನನ್ನ ಜೀವನದಾಗ ಯೋಗ್ಯವಾದನ, ಯೋಗ್ಯಕ್ಕಿಂತ ಅತ್ಯುತ್ತಮವಾದನ್ನು ನನಗೆ ನೀಡ್ತಾರೆ. ಸ್ವಾಮಿ ಮಹಾರಾಜರ ಜೀವನದಾಗ ನಮ್ಮ ಜೀವನದಾಗ ಬಂದಾರಂದ್ರೆ ನಾ ಅವರಿಗೋಸ್ಕರ ಒಂದು ಹೆಜ್ಜೆ ಇಟ್ನಿ ಅಂದ್ರೆ ಅವ್ರು ನನಗೋಸ್ಕರ, ನನ್ನ ಕುಟುಂಬಕ್ಕೋಸ್ಕರ ಅವರ 100 ಹೆಜ್ಜೆಯನ್ನು ನಮಗೆ ಇಟ್ಟಿರ್ತಾರೆ. ನನಗೋಸ್ಕರ ಎಷ್ಟೋ ಅವಕಾಶಗಳನ್ನು ಅವರ ಸೃಷ್ಟಿ ಮಾಡಿರ್ತಾರೋ, ಹಾಗಾಗಿ ನಮ್ಮ ಸ್ವಾಮಿ ಮಹಾರಾಜರ ಚರಣ, ಸ್ವಾಮಿ ಮಹಾರಾಜರ ಚರಣ ಎಲ್ಲಿರ್ತೈತಿಲ್ಲ ಅಲ್ಲಿ ಯಾವುದಕ್ಕೂ ಕೂಡ, ಯಾವುದೇ ಕೊರತೆಗೂ ಕೂಡ, ಯಾವುದೇ ಒಂದು ತೊಂದರೆ ಕೂಡ ಅವಕಾಶ ಇಲ್ಲ. ನೆಗೆಟಿವಿಟಿ ಆಗಲಿ, ಯಾವುದೇ ಒಂದು ಮಾಟಮಂತ್ರದ ಶಕ್ತಿ ಆಗಲಿ, ಯಾವುದೇ ಒಂದು ನಮ್ಮ ಶಾರೀರಿಕ ಆಗಲಿ ಮಾನಸಿಕ ಆಗಲಿ ತ್ರಾಸು ಕೊಡುವಂಥ ಶಕ್ತಿಗೆ ಅಲ್ಲಿ ಅವಕಾಶ ಇಲ್ಲ. ಒಂದು ವೇಳೆ ನಮ್ಮ ಸಾವು ಕೂಡ ಅಲ್ಲಿ ಬಂದಿತ್ತಂದ್ರೆ ಸ್ವಾಮಿ ಮಹಾರಾಜರ ಆಜ್ಞೆ ಇಲ್ಲದ ಆ ಸಾವು ಕೂಡ ನಮ್ಮನ್ನು ಮುಟ್ಟಲ್ಲ. ನೋಡು, ಗುರು ಸ್ವಾಮಿ ಚರಿತ್ರೆ ಸಾರಾಮೃತನಾಗ 19ನೇ ಅಧ್ಯಾಯದಾಗ ಐತಿ. ಆ ತಾತ್ಯಾ ಭೋಸ್ಲೆ ಅನ್ನೋರಿಗೆ ಸಾವು ಬಂದಿರ್ತೈತಿ. ಯಾವಾಗ ಅವ್ರು ಸ್ವಾಮಿ ಮಹಾರಾಜರ ಚರಣಕ್ಕೆ ಹೋಗಿ ಗಟ್ಟಿಯಾಗಿ ಹಿಡ್ಕೊಂಡು ಸ್ವಾಮಿ ಮಹಾರಾಜರ ಅಳ್ಕೊಂಡ, ಸ್ವಾಮಿ ಮಹಾರಾಜರು ನಾನು ನಿಮ್ಮ ಭಕ್ತರ, ಇದು ನನಗೆ ಬೇಡ ಅಂದ ಕೂಡಲೇ ಸ್ವಾಮಿ ಮಹಾರಾಜರ ಇವು ನನ್ನ ಭಕ್ತ, ನೀ ಇದನ್ನು ಮುಟ್ಟಬೇಡ ಅಂದ ಕೂಡಲೇ ಅಲ್ಲಿ ನಿಂತಂಥ ಎತ್ತಿಗೆ ಸಾವು ಬರ್ತೈತಿ. ಯಾಕಂದ್ರೆ ನೀವು ಅನ್ಬೋದು ಇವನ ಸಾವು ತಪ್ಪಿಸಿ ಆ ಎತ್ತಿಗೆ ಕೊಟ್ರು. ಆ ಎತ್ತಿಗೆ ಯಾಕಂದ್ರೆ ಆ ಎತ್ತಿಗೆ ವಯಸ್ಸಾಗಿತ್ತು, ಅದಕ್ಕೆ ನೆಲಕ್ಕೆ ಬಿದ್ದದ ಅಂದ್ರೆ ಅದ್ರ ಮೈಯೆಲ್ಲ ಹುಣ್ಣಾಗಿದ್ದು, ಅದಕ್ಕೆ ನೆಲಕ್ಕೆ ಬಿದ್ದಿತ್ತು. ಅದು ಏನು ನಾವು ಅಂತೀವಲ್ಲ ಅದ್ರ ಅದು ಇನ್ನು ಬದುಕುವಂಥ ಅದಕ್ಕೆ ಹೆಚ್ಚಿನ ಒಂದು ತೊಂದರೆ ಆಕತ್ತಿತ್ತು ಶಾರೀರಿಕವಾಗಿ. ಹಾಗಾಗಿ ಆ ಎತ್ತಿಗೆ ಮುಕ್ತಿ ಕೊಡ್ತಾರೆ ಸ್ವಾಮಿ ಮಹಾರಾಜರು. ಹಾಗಾಗಿ ನಮ್ಮ ಸಾವು ಕೂಡ ಆಗಲಿ, ನಮ್ಮ ಜೀವನದಾಗ ಎಷ್ಟೇ ಕಷ್ಟಗಳು ಇರಲಿ, ಏನೇ ಇರಲಿ, ಅದನ್ನೆಲ್ಲ ಮೀರಿ ಅಸಾಧ್ಯವನ್ನು ಕೂಡ ಸಾಧ್ಯವಾಗಿ ಮಾಡ್ತಾರೆ. ಉಗಾಚಿ ಭೀತೋಸಿ ಭಯ ಪळू दे, वसे अंतरी स्वामी शक्ती कळू दे, जगी जन्म मृत्यू असे खेळ त्यांचा, नको घाबरू असे बाळ त्यांचा. ಅಂದರೆ ಯಾವುದಕ್ಕೋಸ್ಕರ ನೀವು ಭಯ ಪಡ್ತೀರಿ ನಿಮ್ಮ ಜೀವನದಾಗ? ಆ ಭಯ ಅನ್ನೋದು ನಿಮ್ಮಿಂದ ದೂರ ಇರಬೇಕು. ಸ್ವಾಮಿ ಮಹಾರಾಜರು ನಿಮ್ಮ ಜೀವನದಾಗ ಬಂದ್ರೆ ಭಯ ಅನ್ನೋ ಶಕ್ತಿನೇ ನಮ್ಮ ಸುತ್ತಮುತ್ತ ಇರಬಾರ್ದು, ನಮ್ಮ ಮನಸ್ಸಾಗ ಕೂಡ ಭಯ ಅನ್ನೋದು ಬರಬಾರ್ದು. ಯಾಕಂದ್ರೆ ನನ್ನ ಕರ್ಮಗಳು ಚಲೋ ಇದಾವು, ನನ್ನ ಮಹಾರಾಜರು ನನ್ನ ಜೊತೆ ಇದ್ದಾರೆ, ನನ್ನ ಬ್ರಹ್ಮಾಂಡ ನಾಯಕರು ನನ್ನ ಜೊತೆ ಇದ್ದಾರೆ ಅಂದ್ಕೂಡಲೇ ನಂಗೆ ಯಾವುದೇ ರೀತಿಯ ಅಂಜಿಕೆ ಇಲ್ಲ. ಆ ಶಕ್ತಿ ನಮ್ಮ ಮನಸ್ಸಾಗಿರುವಂಥ ಏನೋ ಒಂದು ಭಕ್ತಿಯ ಶಕ್ತಿ ಐತಿ. ನಮ್ಮ ಮನಸ್ಸಾಗ ನಾವು ಮಾಡುವಂಥ ಒಂದು ಸ್ವಾಮಿ ಮಹಾರಾಜರ ಆರಾಧನೆಯನ್ನು ಮಾಡ್ತಿರ್ತೀವಿ. ನಾವೇನು ಡಾಂಬಿಕವಾಗಿ ಇಷ್ಟೆಲ್ಲ ಡಂಗುರ ಸಾರಿ ನಮಗೆ ಸೇವೆಯನ್ನು ಮಾಡೋದಿಲ್ಲ. ನಮ್ಮ ಮನಸ್ಸಾಗ ನಮ್ಗೆ ಸ್ವಾಮಿ ಮಹಾರಾಜರ ಸೇವೆಯನ್ನು ಒಂದು ಗುಡಿ ಕಟ್ಟಿ ಅಲ್ಲೇ ಸ್ವಾಮಿ ಮಹಾರಾಜರು ನಮಗೆ ಸೇವೆ ಮಾಡೋದು. ಆ ನಮ್ಮ ಮನಸ್ಸಾಗಿರುವಂಥ ಒಂದು ಸ್ವಾಮಿ ಶಕ್ತಿ ಏನೈತಿಲ್ಲ, ಆ ಶಕ್ತಿ ಸ್ವಾಮಿ ಮಹಾರಾಜರಿಗೆ ಗುರ್ತಿರ್ತೈತಿ. ನಾವು ಎಷ್ಟು ಅವ್ರು ನಂಬ್ತೇವೆ, ಎಷ್ಟು ಅವ್ರ ಸೇವೆ ಮಾಡ್ತೇವೆ, ಎಷ್ಟು ಅವ್ರ ಮ್ಯಾಗ ವಿಶ್ವಾಸ ಇಡ್ತೇವೆ, ಏನೇ ನಮ್ಮ ಜೀವನದಾಗ ಕಷ್ಟ ಬಂದರೂ ಸುಖ ಬಂದರೂ ನನ್ನ ಸ್ವಾಮಿ ನಮ್ಮ ಜೊತೆ ಇದ್ದಾರೆ ಅಂದ ಕೂಡಲೇ ಯಾವುದೇ ರೀತಿ ಭಯ ಬೇಡ. ಅಂದ್ರೆ ನೀ ಯಾವುದಕ್ಕೋಸ್ಕರ ಹೆದರ್ತಿ, ಯಾವುದಕ್ಕೋಸ್ಕರ ಹೆದರುವಂಥ ಅವಶ್ಯಕತೆ ಇಲ್ಲ. ಜಗಿ ಜನ್ಮ ಮೃತ್ಯು ಅಸೇ ಖೇಳತೆ ಅಂತಂದ್ರೆ, ಜಗಿ ಜನ್ಮ ಮೃತ್ಯು ಅಂದ್ರೆ ಜೀವನದಾಗ ಸಾವು ಹುಟ್ಟು ಖಚಿತ. ಅಂಥದ್ರೊಳಗಿಂದ ಸ್ವಾಮಿ ಮಹಾರಾಜರು ನಮ್ಮನ್ನು ಪಾರು ಮಾಡ್ತಾರೋ, ಅಂಥದ್ರೊಳಗಿಂದ ಅಂಥ ಒಂದು ಖೇಳತ್ರೊಳಗಿಂದ ಅಂದ್ರೆ ಅಂಥ ಒಂದು ಆಟದ್ರೊಳಗಿಂದ ಅವ್ರು ನಮ್ಮನ್ನೆಲ್ಲರನ್ನೂ ಪಾರು ಮಾಡ್ತಾರೋ, ಎಂಥ ಸಮಸ್ಯೆ ಇದ್ದರೂ ಆ ಸಮಸ್ಯೆಯೊಳಗಿಂದ ನಮ್ಮನ್ನು ಮುಕ್ತ ಮಾಡ್ತಾರನ್ನೋ ಒಂದು ಶಕ್ತಿ ನಮ್ಮ ಜೊತೆ ಇರುವಾಗ ಯಾಕೆ ನಮಗೆ ಅಂಜಿಕೆ ಅನ್ನೋದು ಬೇಕು? ಯಾಕೆ ನಮ್ಮ ಮನಸ್ಸಾಗ ದುಗುಡ ಅನ್ನೋದು ಬೇಕು? ಯಾವುದೇ ಒಂದು ನಮ್ಗೆ ಈಗ ಈಗ ಹಿಂಗೆ ಆತಿತ್ತಪ್ಪ, ಹಿಂಗೆ ಆತಿತ್ತು ಅನ್ನೋದೊಂದು ಮನಸ್ಸಾಗ ಬೇಡ. ಇಲ್ಲ, ನಾನು ಸ್ವಾಮಿ ಮಹಾರಾಜರು ನನ್ನ ಜೊತೆ ಇದ್ದಾರೆ, ಏನೇ ಬಂದರೂ ಅದನ್ನು ಎದುರಿಸುವಂಥ ಸಾಮರ್ಥ್ಯ ನನಗೆ ನನ್ನ ಸ್ವಾಮಿ ಮಹಾರಾಜರು ನೀಡ್ತಾರೆ ಅನ್ನೋ ಒಂದು ದೈವಿಕ ಶಕ್ತಿ, ಒಂದು ದೃಢ ವಿಶ್ವಾಸ ನಮಗಿತ್ತಂದ್ರೆ ಅಸಾಧ್ಯವನ್ನು ಕೂಡ ಸಾಧ್ಯವಾಗಿ ಸ್ವಾಮಿ ಮಹಾರಾಜರು ಮಾಡ್ತಾರೆ. खरा होई जागा श्रद्धे सहित, कसा होसी त्याविण तू स्वामी भक्त. आठवी कितीदा दिले त्यांनीच साथ, नको डगमगू स्वामी देतील हात, अशक्य ही शक्य करतील स्वामी. ನಿನ್ನ ಶ್ರದ್ಧೆ, ನಿನ್ನ ಭಕ್ತಿ ಖರ ಅಂದ್ರೆ ನಿನ್ನ ಶಕ್ತಿ, ನಿನ್ನ ಭಕ್ತಿ ಸತ್ಯವಾಗಿತ್ತಂದ್ರೆ, ನಿನ್ನ ಮನಸ್ಸಾಗ ಯಾವುದೇ ಕಿಂಚಿತ್ತೂ ಸ್ವಾಮಿ ಮಹಾರಾಜರ ಬಗ್ಗೆ ಸಂಶಯ ಏನೂ ಇಲ್ದ ನಿನ್ನ ಶ್ರದ್ಧೆ, ನೀ ಮಾಡುವಂಥ ಭಕ್ತಿ ನಿಸ್ವಾರ್ಥ ಭಾವನೆಯಿಂದ ಸತ್ಯವಾಗಿತ್ತಂದ್ರೆ ಸ್ವಾಮಿ ಮಹಾರಾಜರ ಅದನ್ನು ಪರೀಕ್ಷೆಯನ್ನು ತಗೋತಾರೆ. ಈ ಶ್ರದ್ಧೆ ಭಕ್ತಿ ಇಲ್ಲದನ್ನ ಯಾವ ರೀತಿ ಸ್ವಾಮಿ ಮಹಾರಾಜರ ಭಕ್ತಿ ಆಗ್ತಿ? ಯಾವುದೂ ಕೂಡ ಸಾಧ್ಯ ಇಲ್ಲ, ಯಾವತ್ತಿಗೂ ಕೂಡ ಸಾಧ್ಯ ಇಲ್ಲ. ಸ್ವಾಮಿ ಮಹಾರಾಜರ ಮನಸ್ಸಾಗ, ಸ್ವಾಮಿ ಮಹಾರಾಜರ ಬಗ್ಗೆ ನಿಮ್ಮ ಮನಸ್ಸಾಗ ಶ್ರದ್ಧೆ ಭಕ್ತಿ ಇರಬೇಕು ವಿನಃ ಆಗಿ ಬೇರೆ ಏನೂ ಇಲ್ಲ. ಸ್ವಾಮಿ ಮಹಾರಾಜರು ನನ್ನ ಕೈ ಹಿಡಿದು ಎತ್ತೇ ಎತ್ತಾರು. ಸ್ವಾಮಿ ಮಹಾರಾಜರು ನಾನು ಯಾವತ್ತೂ ಕೈ ಬಿಟ್ಟಿಲ್ಲ. ನೆನೆಸ್ಕೋರ್ ನಾವು, ಅಂದ್ರೆ ನಮ್ಮ ಜೀವನದಾಗ ಕಷ್ಟಗಳು ಬಂದಿರ್ತಾವೆ. ಆ ಕಷ್ಟದಾಗ ನಮ್ಮ ಸ್ವಾಮಿ ಮಹಾರಾಜರ ಕೈ ಬಿಟ್ಟಿದ್ದೈತಿಲ್ಲ, ಯಾವತ್ತೂ ಅವ್ರು ನಮ್ಮ ಕೈ ಬಿಟ್ಟಿಲ್ಲ. ಕೊನೆಗೆ ಒಂದು ಪರೀಕ್ಷೆ ಅನ್ನೋದು ಕೊನೆ ಹಂತಕ್ಕೆ ನಮ್ಮನ್ನು ಕೈ ಹಿಡಿದ ಮೇಲೆ ಎತ್ತಾರೆ. ಇನ್ನಪ್ಪ ನನಗೆಲ್ಲ ಆಗುಲ್ಲ, ನನ್ನ ಕಡೆಯಿಂದ ಏನೂ ಆಗುಲ್ಲ, ಏನು ಮಾಡ್ರು ನನ್ನ ಸ್ವಾಮಿನ ಮಾಡ್ತಾರು, ಏನು ನನ್ನ ಜೀವನದಾಗ ಆದರೂ ನನ್ನ ಸ್ವಾಮಿನ, ಸುಖ ಆಗಲಿ ದುಃಖ ಆಗಲಿ ನಾನು ಸ್ವಾಮಿಯಿಂದನ ನನಗೆ ಆಗ್ತೈತಿ. ಯಾವಾಗ ನಾವು ಅವ್ರು ಸಂಪೂರ್ಣವಾಗಿ ಶರಣು ಹೋಗ್ತೀವಲ್ಲ, ಖಂಡಿತವಾಗಿ ಅವ್ರು ನಮಗೆ ಕೈ ಹಿಡಿದ ಮೇಲೆ ಎತ್ತಾರೆ. ಯಾಕೆಂದ್ರೆ ನಾವು ಹಿಂದಿಂದ ಅಂದ್ರೆ ಸ್ವಾಮಿ ಮಹಾರಾಜರು ನಮಗೆ ಪ್ರಚಿತಿ ಕೊಟ್ಟಂಥ ಒಂದು ಸಣ್ಣ ಪ್ರಚಿತಿ ಇರಲಿ, ಆ ಪ್ರಚಿತಿಯನ್ನು ಕೂಡ ನಾವು ನೆನೆಸ್ಕೊಂಡು ಅವ್ರ ಮ್ಯಾಗ ಇನ್ನಷ್ಟು ಆತ್ಮವಿಶ್ವಾಸ, ಇನ್ನಷ್ಟು ಅವ್ರ ಮ್ಯಾಗ ಭಕ್ತಿಯನ್ನು ಮಾಡಬೇಕು. ಕಷ್ಟಗಳು ಬಂದಾಗ ಸೇವೆಯನ್ನು ಖಂಡಿತ ಮಾಡಬಾರ್ದು, ಸೇವೆಯನ್ನು ಇನ್ನಷ್ಟು ಜಾಸ್ತಿ ಪ್ರಮಾಣದಾಗ ಮಾಡ್ಬೇಕು. ಯಾಕಂದ್ರೆ ಅದೊಂದು ನಮ್ಮ ಪರೀಕ್ಷೆ ಟೈಮ್ ಇರ್ತೈತಿ. ಸ್ವಾಮಿ ಮಹಾರಾಜರು ನಮ್ಮ ಈ ನನ್ನ ಭಕ್ತ ಖರೆ ಇದಾನೋ, ಈ ಭಕ್ತನ ಇಷ್ಟು ಪರೀಕ್ಷೆ ತಗೋಕತ್ರು ನಾನು ಸೇವೆ ಬಿಡ್ಕತ್ತಿಲ್ಪ ಅನ್ನೋ ಒಂದು ನಮ್ಮ ಪರೀಕ್ಷೆ ಕಾಲ ಇರ್ತೈತಿ. ಯಾವಾಗ ಸ್ವಾಮಿ ಮಹಾರಾಜರು ನಮ್ಮನ್ನು ಪರೀಕ್ಷೆ ಪೂರ್ಣ ಆತಿತ್ಲ, ಅವತ್ತು ನಮ್ಮ ಜೀವನದಾಗ ನಾವು ಊಹಿಸೋದು ಕೂಡ ನಮ್ಮ ಮಡಿಲಲ್ಲಿ ಸ್ವಾಮಿ ಮಹಾರಾಜರ ಹಾಕ್ತಿರ್ತಾರೆ. ಹಾಗಾಗಿ ಸ್ವಾಮಿ ಮಹಾರಾಜರ ಮ್ಯಾಗ ಸಂಶಯ ಇಲ್ದ, ಯಾವುದೇ ಏನಿಲ್ಲದ ಮನಸ್ಸಾಗ ಅವರ ನಮಗೆ ಕೈ ಕೊಟ್ಟು ನಮ್ಮ ಕೈ ಹಿಡಿದು ಎತ್ತೇ ಎತ್ತಾರ ಅನ್ನೋ ಒಂದು ಪೂರ್ಣ ವಿಶ್ವಾಸದಿಂದ ಅವರು ಸೇವೆಯನ್ನು ಮಾಡೋದಿರ್ತೈತಿ. ವಿಭೂತಿ ನಮನ ನಾಮ ಜ್ಞಾನಾತಿ ತೀರ್ಥ ಸ್ವಾಮೀಚ ಹೇ ಪಂಚ ಪ್ರಾಣಾಮೃತಾತ್ ಹೇರ್ತ ಹೇ ತೀರ್ಥ ಘೇಯಿ ಆಟ ವೀರೇ ಪ್ರಚೀತಿ ತಲ ನ ಸೋಡತಿ ತ್ಯಾಲ ಜಯ ಸ್ವಾಮಿ ಘೇತಿ ಹಾತಿ ಅಶಕ್ಯ ಹಿ ಶಕ್ಯ ಕರತೀಲ ಸ್ವಾಮಿ. ತಾರಕ್ ಮಂತ್ರದ ಸ್ವಾಮಿ ಮಹಾರಾಜರ ತಾರಕ್ ಮಂತ್ರ ಅನ್ನೋದು ಒಂದು ದಿವ್ಯ ಶಕ್ತಿ, ಒಂದು ದಿವ್ಯ ಮಂತ್ರ. ಆ ದಿವ್ಯ ಮಂತ್ರ ಪಠನೆ ಮಾಡುವಾಗ ಸಿಗುವಂಥ ವಿಭೂತಿ, ಸ್ವಾಮಿ ಮಹಾರಾಜರ ಚರಣದಿಂದ, ಸ್ವಾಮಿ ಮಹಾರಾಜರ ಇರೋ ಚರಣದಿಂದ ಸಿಗುವಂಥ ಒಂದು ವಿಭೂತಿ ಏನೈತಿಲ್ಲ, ಇದು ಒಂದು ಜ್ಞಾನಾರ್ಥ ತೀರ್ಥಕ್ಕೆ ಸಮಾನ. ನೋಡ್ರಿ, ನಾವು ಒಂದು ಭಸ್ಮ ಆಗಲಿ ದೇವರ ಗುಡಿಯಾಗ ಸಿಗುವಂಥ ಪ್ರಸಾದಕ್ಕೆ ಎಷ್ಟು ಒಂದು ಮಹತ್ವ ಕೊಡ್ತೇವೆ, ಅದೇ ರೀತಿ ಸ್ವಾಮಿ ಮಹಾರಾಜರ ಕಡೆಯಿಂದ ಸಿಗುವಂಥ ಒಂದು ಪ್ರಸಾದ ಅಂದ್ರೆ ನಮ್ಮ ಜೀವನದಾಗ ಸಿಕ್ಕಂಥ ಒಂದು ಅದೃಷ್ಟ. ನಮ್ಮ ಎಲ್ಲರೂ ನಾವು ಪುಣ್ಯ ಮಾಡಿದೆವು ಅಂತ ಹೇಳಿ ಸ್ವಾಮಿ ಮಹಾರಾಜರು ಸಿಗುವಂಥ ಪ್ರಸಾದ ಪ್ರತಿನಿತ್ಯ ನಾವು ಅದನ್ನು ಹನಿಗೆ ಪ್ರಸಾದ ರೂಪದಾಗ ತಿಲಕದಾಗ ಹಚ್ಕೊಂಡಂದ್ರೆ ನಮ್ಮ ಜೊತೆ ಒಂದು ಸ್ವಾಮಿ ಶಕ್ತಿ ಅನ್ನೋದು ಇರ್ತೈತಿ. ಸ್ವಾಮಿ ಮಹಾರಾಜರ ತೀರ್ಥಕ, ಸ್ವಾಮಿ ಮಹಾರಾಜರ ತಾರಕ್ ಮಂತ್ರ ತೀರ್ಥ ಅನ್ನೋದು ಒಂದು ಪಂಚಾಮೃತದ ಸಮಾನ. ಆ ಪಂಚಾಮೃತದ ಅಮೃತದ ಸಮಾನ. ಆ ಅಮೃತದ ತೀರ್ಥವನ್ನು ನಾವು ತೊಗೊಂಡು ಗ್ರಹಣ ಮಾಡಿದ್ದು ಪ್ರತಿನಿತ್ಯ ಅದನ್ನು ಸೇವನೆ ಮಾಡ್ಕೊತು ಅಂದ್ರೆ ನಮ್ಮ ಶರೀರದಾಗಿರುವಂಥ ಶಾರೀರಿಕ ತೊಂದರೆಗಳಾಗಲಿ ಅಥವಾ ಮಾನಸಿಕ ತೊಂದರೆಗಳು ಎಲ್ಲ ಕೂಡ ದೂರ ಆಗ್ತಾವು. ಸ್ವಾಮಿ ಮಹಾರಾಜರು ನಮ್ಮನ್ನ ಕೈ ಹಿಡಿದು ಎತ್ತೇ ಎತ್ತಾರೆ. ಎಷ್ಟೇ ಸಮಸ್ಯೆ ಇದ್ದರೂ ಈ ತಾರಕ್ ಮಂತ್ರದಿಂದ ಖಂಡಿತವಾಗಿ ಆ ಸಮಸ್ಯೆಯಿಂದ ನಾವು ಮುಕ್ತಿಯನ್ನು ಹೊಂದ್ತೇವೆ. ಸ್ವಾಮಿ ಮಹಾರಾಜರು ನಮ್ಮ ಜೀವನದಾಗ ಅಸಾಧ್ಯವನ್ನು ಕೂಡ ಸಾಧ್ಯವಾಗಿ ಮಾಡಿ ತೋರಿಸ್ತಾರೆ. ಯಾವಾಗಂದ್ರೆ ನಾವು ಅವ್ರ ಮ್ಯಾಗ ಪೂರ್ಣ ವಿಶ್ವಾಸ ಇಟ್ಟು ಸೇವೆಯನ್ನು ಮಾಡ್ತೀವಲ್ಲ, ನಾವು ಸೇವೆ ಒಂದಿನ ಮಾಡಿ 2 ದಿನ ಮಾಡಿ ಯಾವುದೇ ರೀತಿ ಉಪಯೋಗ ಇಲ್ಲ. ನಾವು ವರ್ಷಾನುಗಟ್ಲೆ, ಯಾಕಂದ್ರೆ ನಮ್ಮ ಕರ್ಮಗಳು ಯಾವ ಇರ್ತಾವೆ, ನಮ್ಮ ಪಾಪಗಳು ಏನಿರ್ತಾವೆ, ನಮ್ಮ ಭೋಗಗಳು ಏನಿರ್ತಾವೆ, ಎಲ್ಲ ಕಳೆದಾಗ ಕೂಡ ನಮಗೆ ಸ್ವಾಮಿ ಮಹಾರಾಜರ ಪ್ರಚಿತಿಯನ್ನು ನೀಡ್ತಿರ್ತಾರೆ. ಹಾಗಾಗಿ ಸ್ವಾಮಿ ಮಹಾರಾಜರ ಪ್ರಚಿತಿಯನ್ನು ಪಡ್ಕೋತಾರೋ, ಅಸಾಧ್ಯವನ್ನು ಕೂಡ ಸಾಧ್ಯವಾಗಿ ಮಾಡ್ತಾರೆ ಅನ್ನೋ ಒಂದು ಈ ತಾರಕ್ ಮಂತ್ರದ ಸಣ್ಣ ಅರ್ಥ. ಅಂದ್ರೆ ಇದ್ರ ಅರ್ಥ ಭಾಳ ವಿಶಾಲವಾಗಿತ್ತು. ಪ್ರತಿ ಸಲ ಓದಿದಾಗ ಒಂದು ಹೊಸ ಅರ್ಥ, ನಮ್ಮ ಜೀವನದಾಗ ಇರುವಂಥ ಒಂದು ಹೊಸ ಸಮಸ್ಯೆಗೆ ಒಂದು ಪರಿಹಾರವನ್ನು ಅದು ಕೊಡ್ತಿರ್ತೈತಿ. ಹಾಗಾಗಿ ಈ ತಾರಕ್ ಮಂತ್ರದ ಸಣ್ಣ ಒಂದು ಪ್ರಯತ್ನ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತೈತೆ ಭಾವಿಸ್ಕೊದೇವು. ಹೊಸದಾಗಿ ನೋಡೋರು ಏನು ಮಾಡ್ಬಾರ್ದು, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋದ್ರಕ್ಕೆ ನಡಿತೈತಿ. ಆದ್ರೆ ಸೇವೆಯನ್ನು ಮಾಡಿರಿ, ಸೇವೆಯನ್ನು ಪ್ರಸಾರ ಮಾಡಿರಿ, ಪ್ರಸಾರ ಮಾಡಿರಿ. ಸ್ವಾಮಿ ಮಹಾರಾಜರಿಗೆ ನಿಮ್ಮ ಕಡೆಯಿಂದ ಎಷ್ಟಾಗ್ತೈತಿ ಒಂದು ಸಣ್ಣ ಸೇವೆ ಶ್ರೀ ಸ್ವಾಮಿ ಸಮರ್ಥ ಈ ಷಡಾಕ್ಷರಿ ಮಂತ್ರದ ನಾಮಸ್ಮರಣೆಯನ್ನು ಮಾಡ್ಕೊತಾ ಅವರು ಮಹಾರಾಜರ ಚರಣಕ್ಕೆ ಸಮರ್ಪಣೆ ಮಾಡಿ ನೋಡಿರಿ. ನಿಮ್ಮ ಜೀವನದಾಗ ಆಗುವಂಥ ಬದಲಾವಣೆಗಳು ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಿ ನಿಮ್ಮ ಜೀವನದಾಗ ಸುಖ ಸಮೃದ್ಧಿಯನ್ನು ತರಲಿ ಅನ್ಕೋತ ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೊಂಡು ಮುಂದಿನ ಹೊಸ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.